ಮಮ್ಮಿ, ರೊಟ್ಟಿ ಮಾಡತ್ತ್ಯಾ? ಈ ಕಡೆ ರೊಟ್ಟಿ ಹಂಚಿನ ಮೇಲೆ ಹಾಕ್ಯಾರ್ರಿ. ಈ ಕಡೆ ಆಗ್ಯಾವ, ರೆಡಿ ಆಗ್ಯಾವ್ರಿ.
ಮೆತ್ತನೂ ಮಾಡೀನಿ, ಒಂದು ಮೂರು ಸೆಕ್ಕೆನೂ ಮಾಡೀನಿ. ಕಾಳು ಮಾಡ್ಬೇಕು, ಮಡ್ಕಿ ಕಾಳು ನೆನೆಹಾಕಿ.
ಮಡ್ಕಿ ಕಾಳ್ರಿ ಮೊನ್ನೆ ನೆನೆಕಿದ್ರಿ, ನಿನ್ನೆ ಕಟ್ಟಿಟ್ಟಿದ್ರಿ. ಹಿಂಗೆ ಮಳೆ ಕೊಡ್ತಾನ ನೋಡ್ರಿ.
ಅದನ್ನ ಸಾಂಬಾರು ಮಾಡ್ತೀನಿ, ಮಡ್ಕಿ ಕಾಳಿನ ಸಾರು ಮತ್ತು ಪಲ್ಯ ಮಾಡ್ತೀನಿ.
ಇಲ್ಲೆಲ್ಲ ತಪ್ಪಲಷ್ಟು ಸೋಸಿಟ್ಟಾರಿ ಎಲ್ಲ. ಈಗ ರೊಟ್ಟಿ ಮಾಡೋದು ಆತ್ರಿ. ಈಗ ಫಸ್ಟ್ ಪಲ್ಯ ಮಾಡ್ತೀಯಣ?
ನನಗೊಂದು ಸ್ವಲ್ಪ ಆರೋಗ್ಯ ಇದೆ, ಅದಕ್ಕೆ ನಮ್ಮ ಯಜಮಾನ್ರು ತಪ್ಲ ತೊಗೊಂಬಂದಾರೆ ಮೆಂತ್ಯ ಪಲ್ಯವು.
ಇದು ಕೊತ್ತಂಬರಿ.
ಕೊತ್ತಂಬರಿ ಅದು. ಮೆಂತ್ಯ ಪಲ್ಯವು, ಮುಲ್ಲಂಗಿ ಮತ್ತು ಉಳ್ಳಾಗಡ್ಡಿ ತೊಗೊಂಬಂದಾರ್ರಿ. ಜಗ್ಗಿ ಬೇಸಿಗೆ ಅದ್ರ ಸಂಬಂಧ.
ಇದು ಮೂಲಂಗಿ ರೀ. ಇಲ್ಲಿ ಮೆಂತೆ ಪಲ್ಯ ಐತ್ರಿ ಬುಡಕ. ಇದು ಉಳ್ಳಾಗಡ್ಡಿ ತಪ್ಪಲ ಬಿಡ್ರಿ.
ಅದನ್ನಷ್ಟು ತಿನ್ಲಿಕ್ಕಂದ್ರೆ ನೋಡು ಅಂತಂದು ಹೇಳಿ.
ಬೆಳಗ್ಗೆನ ಬೈದೋಗ್ಯಾರಿ ನಮ್ಮ ಅಪ್ಪಾಜಿಯಾರ, ತಿನ್ನೋದನ್ನ ಅಷ್ಟು ಎಲ್ಲ ಅಂತಂದು, ಅಷ್ಟು ಎಲ್ಲ ತಿನ್ನಂತಂದು ಬೈದೋಗ್ಯಾರ್ರಿ. ಅದೇನು ಮೂಲಂಗಿ ಗಡ್ಡಿನ ಐತ್ರಿ, ತಪ್ಲನ ಐತ್ರಿ.
ಇದು ಎದಕ್ಕೆ ಇದಕ್ಕಿದ್ದಂಗೆ ಹಂಗತ್ತೆ ರಾತ ಗೊತ್ತಾಗಲ್ತ್ರಿ ನಮಗೂ. ಇರಲಿ, ಎಷ್ಟು ಕಾಡ್ತೈತಿ ಕಾಡ್ಲಿ ಫ್ರೆಂಡ್ಸ್. ಕಾಡಿಂದರ ನನ್ನ ಕೈಯಾರ ಬಿಡ್ತೈತಲ್ರಿ ನಾನು.
ಮತ್ತು ನಿಮ್ಗೆ ಪಲ್ಯ ಮಾಡೋದು ಮುಂದೆ ಸಿಗ್ತೇವ್ರಿ.
ಸಿಗ್ತೀವ್ರಿ. ಊಟಕ್ಕೆಲ್ಲ ರೆಡಿ ಮಾಡ್ಯಾಳ ನಮ್ಮ ಸೌಮ್ಯ. ಇದು ನಂದ್ರಿ ಪ್ಲೇಟು, ಇದು ಅಕ್ಕಿದ್ದು. ಇಲ್ಲೆಲ್ಲ ತರಕಾರಿ ಹಾಕಿಟ್ಟಾಳ ನೋಡ್ರಿ. ಇಷ್ಟಕ್ಕೊಂದ ಇಟ್ಟಾಳ್ರಿ. ಇದಿಷ್ಟು ಹೆಂಗೆ ತಿನ್ಬೇಕು ನಾನಲ್ಲ ಸೌಮ್ಯ?
ತಿನ್ಬೇಕು ಮತ್ತೆ.
ಸಾಂಬಾರು ರೀ ಇದು, ಮಡ್ಕೆ ಕಾಳು ಸಾಂಬಾರು. ಇಲ್ಲಿ ಮಡ್ಕೆ ಕಾಳು ಈಗ ಇದ್ರಾಗ ಇದು ರೈಸ್, ಮಡ್ಕೆ ಕಾಳು. ಮಡ್ಕೆ ಕಾಳು ಸಾಂಬಾರು ತೋರಿಸ್ತೀನಿ ತಡ್ರಿ. ಬಿಸಿ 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 ಐತ್ರಿ. ಇನ್ನು ಈ ಮಾಡೀನಿ ಅಡ್ಗೆನ. ನಮ್ಮ ಯಜಮಾನ್ರು ಬಂದು ಊಟ ಮಾಡಿ ಹೋದ್ರು. ಇವತ್ತು ಅರ್ಜೆಂಟ್ ಇತ್ತಂತ ಅವ್ರದ್ದು. ಇಲ್ಲಿ ನನಗೆ ನೀರು ಕಾಸಕತ್ತಾಳ. ಕಾಯಿಸಿ ಒಂದು ತೆಂಬಿಗ್ಯಾಗ ತಕ್ಕೊಂಡು ಈಗ ಮತ್ತೆ ಒಳಕಾಯಿ ಹಾಕಿಟ್ಲು. ತೆಂಬಿಗ್ಯಾಗ ತಕ್ಕೊಂದೇನಮ್ಮ? ಹ್ಞೂ, ಊಟ ಮಾಡೋಣಮ್ಮ. ಇಷ್ಟು ತಿನ್ಬೇಕಂತ ನೋಡ್ರಿ. ಇಲ್ಲಿಕಂತಂದ್ರೆ ಅವ್ರ ಅಪ್ಪನ ಮುಂದೆ ಹೇಳ್ತಾಳ್ರಿ. ಹಾಂ, ನಮ್ಮ ಯಜಮಾನ್ರು ಅಷ್ಟೇ ತಿಂತಾನ ಬೈದೋಗ್ಯಾರ್ರಿ. ಊಟ ಮಾಡಿ ಟೈಮ್ ಆಗೈತಗಲ್ಲಿ ಅಂತಂದು ಬೈದೋಗ್ಯಾರ್ರಿ. ಈಗ ಇಷ್ಟು ತಿನ್ಬೇಕಂತ ನೋಡ್ತೀನಿ ರೀ. ಅಷ್ಟೇನು ತಿನ್ನಲ್ಲ ರೀ, ಎಷ್ಟಾಗತ್ತೆ ಅಷ್ಟು ತಿಂತೀನಿ ರೀ ನಾನು. ಇಲ್ಲಿ ನಮ್ಮ ಸಿದ್ದು ಸಾಹೇಬ್ರು ಊಟ ಮಾಡಕತ್ಯಾರ ರೀ, ಅನ್ನ ಸಾಂಬಾರು. ಸಾಂಬಾರು ಹೆಂಗಾಗೈತಪ್ಪಾಜಿ? ಚಲೋ ಐತೆ ಗುಂಡೆ.
ಚಲೋ ಐತೆ. ಸೌತಿಕಾಯಿ ತಿನ್ನಕತ್ತೇನ್ರಿ ಅವ.
ಪ್ಲೇಟ್ ಹೊರಗೆ.
ಹ್ಞೂ, ಇನ್ನು ಚಕ್ಮಕ್ ಹಾಕ್ಯಾರ ಹಾಕ್ಯಂಡ್ ಕುಂತ್ಕೋಬೇಕಪ್ಪಾಜಿ. ತೆಳಗೆ ಕುಂದ್ರಂದ್ರೆ ನೀ ಕುಂದ್ರಲ್ಲ. ಬಟ್ಟೆ ತೊಳ್ದು ಹಾಕಿದ್ರಿ. ಸ್ವಲ್ಪ ನಮ್ಮ ಯಜಮಾನ್ರು ಬಂದು ಊಟ ಮಾಡಿ ಹೋಗಿಂದ ಬಾಗ್ಲು ಹಾಕ್ಬಿಡ್ತೀವಿ ರೀ ನಾವು. ನೋಡ್ರಿ, ಬಿಸಿಲು ಹೆಂಗೈತಿ, ಕಣ್ಣು ಕುಕ್ಕತಾವ್ರಿ ಹೊರಗೆ, ಆ ಥರ ಬಿಸಿಲೈತಿ. ಬಟ್ಟೆ ತೊಳ್ದು ಹಾಕಿವಿ. ಇವತ್ತು ಶನಿವಾರ ಅಲ್ರಿ.